ನಾನು Chandrashekhar yethadka, Kerala ರಾಜ್ಯದ ಉತ್ತರ ತುದಿಯ ಗಡಿನಾಡು ಕಾಸರಗೋಡಿನವನು. ಕಾಸರಗೋಡಿನ ಮುಳ್ಳೇರಿಯ ಸಮೀಪ ಕರಮಂತೋಡಿನ ಕಾವೇರಿ ಚಿತ್ರ ಮಂದಿರದಲ್ಲಿದ್ದೇನೆ. ಕಾಸರಗೋಡು ಅತ್ಯಧಿಕ ಕನ್ನಡಿಗರು ಇರುವ ಪ್ರದೇಶವಾಗಿದೆ. ರಾಜ್ ಶೆಟ್ಟರ ಸು ಫ್ರಮ್ ಸೋ ಸಿನಿಮಾ ನೋಡಲು ಟಿಕೆಟಿಗಾಗಿ ಸ್ವಲ್ಪ ಬೇಗವೇ ಬಂದಿದ್ದೇನೆ. ಒಟ್ಟು ಸಿನಿಮಾದ ಫೀಲ್ ಹೇಗೆ ಎನ್ನುವುದನ್ನು ಅದರ ಸಿದ್ಧತೆಯಲ್ಲಿದ್ದೇನೆ. ಮುಂದೆ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ನೋಡಬಹುದು. ಈ ಸಿನಿಮಾ ಜನರ ಒಂದು ಮನಸ್ಸಿಗೆ ತಟ್ಟಿದೆ. ಯಾಕೆಂದರೆ ಸಾಮಾನ್ಯ ಕಥೆಯ ಅಸಾಮಾನ್ಯ ಸಿನಿಮಾ ಇದು. ಕನ್ನಡಿಗರು, ಮಲಯಾಳಿಗರು ಮುಗಿಬಿದ್ದು ಸಿನಿಮಾ ನೋಡಲು ಬರ್ತಿದ್ದಾರೆ. ಬಹುಶಃ ಮಲಯಾಳಿ ಶೈಲಿಯ ಸಿನಿಮಾದ ಒಂದು ಟಚ್ ಇದರಲ್ಲಿ ಅವ್ರು ಕಾಣ್ತಾರೆ ಅಂತ ಕಾಣ್ತದೆ. ಎಷ್ಟೋ ಜನ ಥಿಯೇಟ್ರಿಗೆ ಸದ್ಯ ಕಾಲಿಡದವರು ಫ್ಯಾಮಿಲಿ ಸಹಿತ ಬಂದಿದ್ದಾರೆ, ಬರುತ್ತಾ ಇದ್ದಾರೆ. ಅಂದರೆ ಎಲ್ಲ ಸಿನಿಮಾಗಳು ಆ ಅವಕಾಶ ನೀಡದೇ ಇರುವುದು ಕಾರಣ ಇರಬಹುದು. ಮಚ್ಚು, ಲಾಂಗ್, ಫೈಟು ಗೀಟು ಏನಿಲ್ಲ, ಶುದ್ಧ ತಮಾಷೆಯ ಸಿನಿಮಾ ಅಂತ ಅವರು ಅನಿ ಅವರಿಗೆ ಅನ್ನಿಸಬೇಕು. ಜನರಿಗೂ ಹಾಗೆ ಸದಾ ಮುಖ ಗಂಟಿಕ್ಕಿ ಇರುವುದರಿಂದ ಒಂದಿಷ್ಟು ಬಿಡುಗಡೆ ಬೇಕಾಗಿದೆ. ಆ ತವಕದಿಂದಲೂ ಥಿಯೇಟ್ರಿಗೆ ಜನ ಸುತ್ತಮುತ್ತಲಿನ ಎಲ್ಲ ದೇಶದಿಂದ ಬರ್ತಾ ಇದ್ದಾರೆ. ತಮಾಷೆಯ ನಗುವನ್ನು ಮನೆಯಿಂದ ಸಿನಿಮಾ ಮಂದಿರದಲ್ಲೇ ಅನುಭವಿಸುವ ಒಂದು ಕುತೂಹಲ ಎಲ್ಲರಿಗೂ ಇದೆ ಅಂತ ಕಾಣ್ತದೆ. ಅದು ಅಲ್ಲದೆ ಛೇ, ಈ ಸಿನಿಮಾದ ಆ ಪಾತ್ರ ನಮ್ಮೂರಿನ ಅವರ ಹಾಗೇ ಅಲ್ವಾ ಅಂತ ಮಾತಾಡ್ತಾ ಹೋಗ್ತಾರೆ. ಅಂದರೆ ಏನೋ ಒಂದು ಕನೆಕ್ಟ್ ಮಾಡಿಕೊಂಡು ಜನ ನಕ್ಕು ನಲಿದಾಡ್ತಾ ಇದ್ದಾರೆ ಸಿನಿಮಾ ನೋಡಿದವರು. ಜನಪ್ರವಾಹ ಕಮ್ಮಿ ಆಗ್ತಾ ಇಲ್ಲ ಅಂತ ಥಿಯೇಟರ್ನ ಸಿಬ್ಬಂದಿಗಳು ನನ್ನ ಜೊತೆ ಮಾತುಕತೆಯಲ್ಲಿ ಹೇಳಿದರು. ಹಾಗೆ ಸನಿಹದ ಪೆಟ್ರೋಲ್ ಬಂಕ್ನವರು ಹೇಳ್ತಾ ಇದ್ದಾರೆ, ಜನ ಬರ್ತಾ ಇರ್ತಾರೆ, ನಾವು ನೋಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ಸ್ಟಾರ್ ನಟರು ಇಲ್ಲದೆ ಜನರ ಮನಮುಟ್ಟುವಲ್ಲಿ ಇಲ್ಲಿ ವರ್ಕ್ ಆಗದ್ದು ಒಂದೇ ಒಂದು ವಿಷಯ, ಬಾಯಿಂದ ಬಾಯಿಗೆ ಪ್ರಚಾರ ಬಹಳ ಸುಲಭದಲ್ಲಿ ಬಹಳ ಯಶಸ್ವಿಯಾಗಿ ಇದರ ಪ್ರಚಾರ ನಡೀತಾ ಇದೆ. ಹಾಗಾಗಿ ಮುಂದೆ ನೋಡೋಣ ವಿವರವಾಗಿ ಆ ಏನು ಪ್ರತಿಕ್ರಿಯೆ ಅಂತ ಹೇಳೋದನ್ನ ಈ ಈ ವಿಡಿಯೋ ಕೊನೆ ತನಕ ನೋಡಿ.
ಹ್ಞೂ ಕನ್ನಡ ಪಿಕ್ಚರ್ನ ಈಡ ಆൾക്കാരുണ്ടല്ലേ?
ആ, നല്ല ആൾക്കാരുണ്ട്. എപ്പോഴും ഹൗസ്ഫുൾ തന്നെ.
ಹಾಂ, ಅದೇ.
ആ, പിന്നെ ഹൗസ്ഫുള്ള്.
പിന്നെ നിറയെ നിറയെ
ഞായറാഴ്ച ഇരുന്ന് ഏഴരക്ക് ഹൗസ്ഫുള്ള്.
ഹൗസ്ഫുൾ എല്ലാ ഷോസ്.
ആ, എല്ലാ ഷോക്കും നല്ല ആളന്നെ. കന്നഡ നല്ല ഫിലിമാണ്.
ആൾക്കാർക്ക് നല്ല സിനിമ ആയിരുന്നു. അഭിപ്രായം നല്ലുണ്ട്. കോമഡി പടമാണ്. എല്ലാവരും കാണണം, നല്ല പടമാണ്, കുഴപ്പമില്ല.
ಸು ಫ್ರಮ್ ಸೋ ಆರು പേര് ഏഴര.
ഏഴര. എപ്പോൾ ഇത് തുടങ്ങിയത്? ഇവിടെ ഏ വെള്ളിയാഴ്ച.
വെള്ളിയാഴ്ച. വെള്ളിയാഴ്ച. വെള്ളി
എത്ര തീയതി? എത്ര?
അഞ്ചാം അഞ്ചാം തീയതി.
അഞ്ചാം തീയതി.
അഞ്ച് അഞ്ചിന് അഞ്ചിന്
വെള്ളിയാഴ്ച.
അഞ്ചിനെയാ?
അല്ല, അഞ്ചിനല്ല, ഒന്ന് ഒന്നിന്.
ഒന്നിന് ഒന്നിന് തുടങ്ങി.
ഒന്നിനെയാ? എത്ര ദിവസം അവിടെ ഉണ്ട് ഇനി? എത്ര ദിവസം പെട്ടെന്ന്?
ഇപ്പൊ എത്ര ദിവസമായി എന്നാ?
അല്ല, ഇനി എത്ര ദിവസം ഉണ്ടെന്ന്?
ഇനി ഈ ആഴ്ച എന്തായാലും ഉണ്ടാവും.
ഏ
ഈ ആഴ്ച എന്തായാലും ഉണ്ടാവും വെള്ളിയാഴ്ച വരെ.
ഉണ്ടാവില്ലേ? ഏ അപ്പോൾ
അത് കഴിഞ്ഞിട്ട് പടത്തിന് ആള് അനുസരിച്ചിട്ടാണ് പിന്നെ അങ്ങോട്ടേക്ക്.
ഇപ്പം എങ്ങനെയുണ്ട് റെസ്പോൺസ് അല്ലേ?
നല്ല നല്ല പടം എന്ന് പറഞ്ഞാൽ.
ഏ ഉണ്ടാ? ഇതിപ്പോൾ കന്നഡ ടൈറ്റിലല്ലേ?
ഇപ്പൊ കന്നഡ.
കന്നഡ. ഫോട്ടോ കണ്ട ഏ എന്ത് നിങ്ങൾക്ക് ഡയറക്ഷൻ, ആക്ടിങ് എന്ത്?
പടം അടിപൊളി, സൂപ്പറാണ്. നല്ല നല്ല പടം, ആക്ടിങ് എല്ലാം സൂപ്പറാണ്.
കോമഡിയെല്ലാം എങ്ങനെയുണ്ട്?
കോമഡിയാണ്, അടിപൊളിയാണ്.
എവിടുന്ന് പറഞ്ഞു നിങ്ങൾ?
ഞങ്ങള് നെല്ലിക്കട്ട.
നെല്ലിക്കട്ടെ.
നല്ലുണ്ട്, നല്ലുണ്ട്.
ഏ ഇഷ്ടപ്പെട്ട
ഫിലിം നല്ലുണ്ട്, ഇഷ്ടായി.
ഫിലിം? ഫിലിം അല്ലേ? ഫിലിം
സുമതി വളവ്.
ಎಲ್ಲಿಂದ, ಯಾವ ಕಡೆಯಿಂದ ಬಂದಿದ್ದೀರಿ ನೀವು?
ನಾವು ಫಿಲ್ಮ್ ನೋಡಿ.
ಎಲ್ಲಿಂದ?
ಪೆರ್ಲದಿಂದ.
ಪರ್ಲಾಯಿಂದ. ಏನು ನಿಮ್ಮ ಹೆಸರೇನು?
ಚಂದನ ಬಾಳಿಗ.
ಹಾಂ, ಇಡೀ ಫ್ಯಾಮಿಲಿ ಬಂದಿದ್ದೀರಾ?
ಹೌದು.
ಯಾರು ಹೇಳಿದ್ರು ಇಲ್ಲಿ ಸಿನಿಮಾದ ಬಗ್ಗೆ? ಯಾರು ಹೇಳಿದರು?
ನಮಗೆ ಅಂದರೆ ಗೊತ್ತಿತ್ತು.
ಹೌದಾ?
ಹೀಗೆ ಇದು ಮೊಬೈಲಲ್ಲೆಲ್ಲ ಬರ್ತದಲ್ಲ, ಮತ್ತೆ ಸ್ಕೂಲಲ್ಲಿ ಮಕ್ಕಳೆಲ್ಲ ಹೇಳ್ತಾರಲ್ಲ ಹಾಗೆ.
ಹಾಂ, ಯೂಟ್ಯೂಬಲ್ಲೆಲ್ಲ. ಹಾಂ, ಹೇಳ್ತೀನಿ. ನೀವು ನೀವೇನು ಪ್ರೋ ಜಾಬಲ್ಲಿದ್ದೀರಾ?
ಆ
ಏನು ಪ್ರೊಫೆಷನಲ್ ಇದ್ದೀರಾ?
ಇಲ್ಲ, ನಾನು ಹೌಸ್ ವೈಫ್.
ಹೌದು. ಏನು ಏನಮ್ಮ ಹೆಸರೇನಾಗಿ?
ನನ್ನ ಹೆಸರು ಶ್ರೇಯ.
ಶ್ರೇಯ. ಹೇಗೆ ಸಿನಿಮಾ
ಹೀಗೆ ಎಲ್ಲ ಸೋಷಿಯಲ್ ಮೀಡಿಯಾ ಹಾಗೆ.
ನೋಡಿದೆ? ಸೊ ಲಾಸ್ಟ್ ಯಾವ ಸಿನಿಮಾ ನೋಡಿದೆ ಹಿಂದೆ?
ಲಾಸ್ಟ್ ಕಾಂತಾರ, ಮತ್ತೆ ಚಾರ್ಲಿ, ಸಪ್ತಸಾಗರ.
ಕಾಂತಾರ ಅದೆಲ್ಲ ನೋಡಿದ್ದೀರಲ್ಲ. ನೀವು ಸಿನಿಮಾ ನೋಡಿದ ಎಷ್ಟು ಸಮಯ ಆಯಿತು?
ನಾವು ಅದೇ ಕಾಂತಾರ ನೋಡಿದ್ದು ಅದು.
ಕಾಂತಾರ ನಂತರ ಇದೇ ನೋಡ್ತಾ ಇದ್ದೀರಿ?
ಹೌದು, ಥಿಯೇಟ್ರಿಗೆ ಬಂದು ಬಾರಿ ಕಮ್ಮಿ.
ಕಡಿಮೆ ಅಲ್ಲ ನೋಡೋದು. ನೀನು?
ನನ್ನ ಹೆಸರು ಪ್ರಣಯ.
ಹೌದಾ? ಸಿನಿಮಾನು ಹೇಗೆ ಒಳ್ಳೆ?
ಒಳ್ಳೆದೆ.
ನಿಮ್ಮ ಫ್ರೆಂಡ್ಗಳೆಲ್ಲ ಹೇಳ್ತಾರಾ ಸಿನಿಮಾದ ಬಗ್ಗೆ? ಹಾಂ, ಎಲ್ಲಿ ಶಾಲೆ ಹೋಗುದು? ಬರಲ್ಲ ಬದಿಯಡ್ಕ.
ಚಿನ್ಮಯ ವಿದ್ಯಾಲಯ ಬದಿಯಡ್ಕ.
ಹ್ಞೂ. ಎಂತ ಸಿನಿಮಾದಲ್ಲಿ ಎಂತ ಸ್ಪೆಷಲ್ ಉಂಟಂತೆ?
ಗೊತ್ತಿಲ್ಲ.
ಗೊತ್ತಿಲ್ಲ, ನೋಡ್ಬೇಕಷ್ಟೇ ಎಲ್ಲ. ಏನು ನಿಮ್ಮ ಹೆಸರೇನು?
ಸತೀಶ.
ಎಲ್ಲಿಂದ ಬಂದದ್ದು?
ಆ, ಕುಂಬಳಜೆಯಿಂದ.
ಕುಂಬಳ ಸಿನಿಮಾದ ಯಾರೆಲ್ಲ ಬಂದಿದ್ದೀರಿ?
ಸಿನಿಮಾ ನೋಡಿ. ನಾವು ಫ್ಯಾಮಿಲಿ ಬಂದಿದ್ದು.
ಫ್ಯಾಮಿಲಿ ಎಲ್ಲ. ಹಾಂ, ಎಲ್ಲಿದ್ದಾರೆ?
ಕುಂಬಳಜೆಯಿಂದ.
ಕುಂಬಳದಿಂದ. ಯಾರು ಹೇಳಿದ್ರು ಸಿನಿಮಾದ ಬಗ್ಗೆ ಎಲ್ಲ?
ಸಿನಿಮಾ ಹೋಗಿದೆ, ಒಮ್ಮೆ ನೋಡಿದ್ದೇನೆ, ಇನ್ನು ಎರಡನೇ ಸಲ ಬಂದ ನಾನು.
ಇದು ಎರಡನೇ ಸರ್ತಿ ಬಂದದ?
ಆ, ಅವರು ಬರ್ಲಿಲ್ಲ, ಬಾಕಿ ಫ್ಯಾಮಿಲಿ ಎಲ್ಲ ಬರ್ಲಿಲ್ಲ.
ಯಾರು ಮನೆಯವರು? ಹಾಂ, ಅವರೆಲ್ಲ ಬಂದಿದ್ದಾರಾ? ಹ್ಞೂ. ಸೊ ಸಿನಿಮಾದಲ್ಲಿ ಏನು ಖುಷಿ ಆದ್ದೇನು?
ಖುಷಿ, ಒಳ್ಳೆ ಕಾಮಿಡಿ ಎಲ್ಲ ಒಳ್ಳೆ ಉಂಟು. ಫಸ್ಟ್ ನಿಂದ ಲಾಸ್ಟ್ ವರೆಗೂ ಒಳ್ಳೆ ನಗ್ಲಿಕ್ಕೆ ಉಂಟು.
ಒಳ್ಳೆ ನಗ್ಲಿಕ್ಕೆ ಉಂಟು.
ಸೂಪರ್ ಉಂಟು.
ಹ್ಞೂ ಹ್ಞೂ ಹ್ಞೂ.
ನಾವು ಈಶ್ವರಮಂಗಲ.
ಈಶ್ವರ ಮಂಗಲ. ಏನು ಹೆಸರು?
ನಿತೀಶ್ ಅಂತ.
ನಿತೀಶ್.
ರಾಜೇಶ್.
ಅದು ಈಶ್ವರ ಮಂಗಲ.
ಎಲ್ಲ ಈಶ್ವರಮಂಗಲ. ಮನೋಜ್.
ಮನೋಜ್.
ಈಶ್ವರಮಂಗಲ.
ಏನು ಏನು ಎಕ್ಸ್ಪೆಕ್ಟೇಷನಲ್ಲಿ ಬಂದಿದ್ದೀರಿ?
ನೋಡುವಂತ ಏನಾದರೂ ಫನ್ ಇದೆಯಾ ಅಂತ.
ಹೌದಾ?
ಹಾ, ಎಲ್ಲರೂ ಹೇಳ್ತಿದ್ದಾರೆ.
ಯಾರಾದರೂ ಯಾರಾದರೂ ಹೇಳಿದ್ರಲ್ಲ, ರಿವ್ಯೂ ನೋಡಿ ಬಂದದ?
ರಿವ್ಯೂ ನೋಡಿ ಬಂದದ್ದು ಮೊಬೈಲಲ್ಲಿ.
ಹಾಂ ಹಾಂ. ನಿಮ್ಮ ಈಶ್ವರಮಂಗಲ ಸ್ವಲ್ಪ ದೂರ ಆಗ್ತಲ್ಲ ಇದು ಮುಳ್ಳೇರಕ್ಕೆ?
ಹಾ, ಇಲ್ಲಿಂದ ಹದಿನೈದು ಕಿಲೋಮೀಟರ್ ಇದೆ. ಹತ್ತಿರ.
ಹದಿನೈದು ಕಿಲೋಮೀಟರ್ ದೂರ.
ಹಾ, ಅಷ್ಟೇ.
ನೀವೆಲ್ಲ ಮನೆಯವರ?
ಹಾ, ಹಾ, ಎಲ್ಲ ಫ್ಯಾಮಿಲಿ.
ಹಾಂ ಹಾಂ. ನಾವು ಬಂದಿದ್ದೇವೆ ಫ್ಯಾಮಿಲಿ.
ಹೌದಾ?
പേര് നാരായണ.
ನಾರಾಯಣ ಎರಡು ಬರ್ನೆ ಪಾಂಡಿನ ಏನು ಮೂವಿ ಮೂವಿ ನೋಡ್ಕೊಂಡ್ ಬಂದದ?
ಪಾಂಡ್ಯ. ಆ ಮೂವಿ ನೋಕ.
ಆರು ಒಮ್ಮೆ ಈ ಮುಂದೆ ಬರ್ತಿತ್ತು.
ಅದೆಲ್ಲ ಯೂಟ್ಯೂಬಲ್ಲೆಲ್ಲ ಉಂಟು, ಫೇಸ್ಬುಕ್ಕೆಲ್ಲ ಕಂಡಿಟ್ಟು.
ಖಂಡಿತ. ಹಾಂ ಹಾಂ. ಕನ್ನಡ ಅಲ್ಲ, ಮಲಯಾಳಂ ನೋಡ್ಕೊಂಡು ಇದು ಸ್ವಲ್ಪ രണ്ട് നോക്കും, രണ്ടും അറിയും നിങ്ങൾക്ക്.
രണ്ടും നോക്കും. ആ, രണ്ടും അറിയാം.
ಸರಿ ಸರಿ ಸರಿ. നിങ്ങൾ ಮಾತ್ರ ಬಂದದಾ?
അല്ല, ഞങ്ങൾ മൂന്നാളും.
നിങ്ങളുടെ പേരെന്ത്?
ನವೀನ್ ಕುಮಾರ್.
ನವೀನ್ ಕುಮಾರ್. ಹೇಗೆ ಸಿನಿಮಾ?
ಸೂಪರ್ ಅಂತೆ ಹೇಳ್ತಾರೆ ಬಂದವರು.
ಹೌದಾ?
ಹ್ಮ್, ನೋಡ್ಬೇಕಷ್ಟೇ.
ನೀವು ಇಲ್ಲಿ ಹತ್ತಿರದವರು?
ಹಾ ಹಾ, ಬನ್ನಿ ಬನ್ನಿ.
ಪಾಂಡಿ ಅಲ್ಲ? ಹಾಂ ಹ್ಞೂ.
ಧನು.
ಹಾಂ, ಧನು.
ಧನು.
ಸೊ ಸಿನಿಮಾ ನೋಡುವ ಒಂದು ಎಕ್ಸೈಟ್ಮೆಂಟಲ್ಲಿ ಇದ್ದಾರೆ.
ಹೌದು.
ನೀವು ರೆಗ್ಯುಲರ್ ನೋಡೋರಾ ಸಿನಿಮಾ ಅಲ್ಲ?
ಹಾ, ಸಾಧಾರಣ ಒಳ್ಳೆ ಪಿಕ್ಚರ್ ಬಂದರೆ ನೋಡ್ತೇವೆ.
ನೋಡ್ತೀರಾ? ಬಟ್ ಇಲ್ಲಿ ಕನ್ನಡ ಸಿನಿಮಾ ಬರ್ತದ?
ಹಾ, ಬರ್ತದೆ. ಕೆ ಜಿ ಎಫ್ ಎಲ್ಲ ಬರ್ತದೆ.
ಬಂದಿದಲ್ಲ. ಹೆಸರು ನಿಮ್ಮದು?
ವಿಜಯಕುಮಾರ್.
ಎಲ್ಲಿಂದ ಬರೋದು?
ನಾರಂಪಾಡಿಯಿಂದ.
ನಾರಂಪಾಡಿಯಿಂದ. ನೀವೆಲ್ಲರೂ ಮನೆಯವರೆಲ್ಲ?
ಒಂದೇ ಫ್ಯಾಮಿಲಿ.
ಹೌದಾ? ಏನು ಓಡಿದ್ಯಾಕೆ ನೀನು?
ಬರ ಕೂತ್ಕೊಳ್ಳ. ಹಾಗೆಲ್ಲ ಓಡ್ಲಿಕ್ಕಿಲ್ಲ ಶಾಲೆಗೆ ಹೋಗುವ ಮಕ್ಕಳೆಲ್ಲ.
ಹೌದು. ಹೇಗೆ ಸಿನಿಮಾ ನೋಡ್ಲಿಕ್ಕೆ ಬಂದದ? ಯಾರು ಹೇಳಿದ್ದು ಸಿನಿಮಾ ಒಳ್ಳೇದುಂಟು ಅಂತ ಹೇಳಿದಾರ?
ನಮ್ಮ ಮನೆಯವ್ರ ಹತ್ರ ಎಲ್ಲ ಬಂದಿದ್ದಾರೆ, ಅವ್ರು ಹೇಳಿದ್ರು ಒಳ್ಳೇದುಂಟು ಅಂತ.
ಹೌದಾ?
ಹಾಗೆ.
ನಾನೇ ತರ್ತದೆ.
ಹೌದಾ, ಏತಾಗ್ತದೆ ಇಲ್ಲಿ?
ಹೌದೌದು, ನಾನು ನಮ್ಮ ಮನೆಯವರೆಲ್ಲ ಬಂದಿದ್ದೇವೆ ನಾವು. ನೀವು ಸಿನಿಮಾ ನೋಡ್ತೀರಾ ಆಗಾಗ?
ಹಾ, ಬರ್ತೇವೆ.
ಆಗ ಬರ್ತೀರಿ,
ಕಾಂತಾರಕ್ಕೆ ಬಂದು ಹೋಗಿದ್ದೆವು, ಮತ್ತೆ ಬರ್ಲಿಲ್ಲ.
ಮತ್ತೆ ಬರಲಿಲ್ಲ.
ಟಿವಿಯಲ್ಲೆಲ್ಲ ಬರ್ತಾ ಉಂಟಲ್ಲ ಸಣ್ಣ ಸಣ್ಣದಾಗಿ.
ಅಲ್ಲ, ಇದನ್ನು ಈ ಸಿನಿಮಾದ ಹೇಳಿದ್ಯಾ ನಿಮ್ಗೆ ಒಳ್ಳೇದುಂಟು ಅಂತ?
ನಮ್ಮ ಮೊನ್ನೆ ಬಂದು ನೋಡಿದವರು ನಮ್ಮ ಅಕ್ಕನ ಮಗ ಎಲ್ಲ ಬಂದಿದ್ದಾರೆ ಇಲ್ಲಿ, ಅವರೇ ಹೇಳಿದ್ರು.
ಬಂದಿಯಾರ? ಹಾಂ ಹಾಂ, ಒಳ್ಳೇದುಂಟು ಅಂತ.
ನಿಮ್ಗೆ ಗುರ್ತಿರ್ಬೋದು, ಇವ್ರದ್ದು ಗೊತ್ತಿರ್ಬೋದು, ಮಹಾರಾಷ್ಟ್ರ ರೈ ನಾರಂಪಾಡಿ ಅಲ್ಲಿದ್ದಾರಲ್ಲ ಬಳಿ.
ಹಾಂ ಹಾಂ, ಗೊತ್ತುಂಟು. ಹಾಂ ಹಾಂ ಹಾಂ. ಈ ಸಿನಿಮಾಗೆ ಬರ್ತಾರ ಪಾಪಗ
ಒಂಜಿ ತೂಕ ಆತೆ.
ಅಂದ ಏರ್ ಬಂಡೇರು?
ದುಂಬುದ ಅಮ್ಮಂಗೆ ಬತ್ತಿತ್ತೆ ಟಿಕೆ ಡಿಸರ್ವ್ ಮಲ್ತದೆ.
ಹಾಂ, ಲಾಸ್ಟ್ ಹೋಗು ಸಿನಿಮಾ ತೂನೇರು? ಓ ಲಾಸ್ಟ್ ಸಿನಿಮಾ ಹೋಗ್ತೂನೆ, ದುಂಬು ಹೋಗ್ತೂನೆ, ಇಂದೆಡ್ತು ದುಂಬು
ನೆಕ್ಕ್ ದುಂಬು ರಡ್ಡ್ ಸರ್ತಿ ಬತ್ತೆ, ಒಂಜಿ ನೆನಪಿಜ್ಜಿ ಎಂಕ್.
ಬರ್ತಾರ? ಹಾಂ ಹಾಂ
ಒಂಜಿ ನಮ್ಮ ತುಳು ಸಿನಿಮಾ, ಬೊಕ್ಕೊಂಜಿ ಒಂಜಿ ಬತ್ತೆ.
ಹಾಂ ಹಾಂ. ಸ್ವಾಮಿ ನಮಸ್ಕಾರ.
ಆ ಮೊರೆಂತ ಚಾವಡಿ.
ಹೇಗೆ?
ನಾನು ಜಗನ್ನಾಥ ರೈ ಅಂತ ಹೇಳಿ, ದೇಲಂಪಾಡಿ.
ದೇಲಂಪಾಡಿ. ದೇಲಂಪಾಡಿಯವರೆಲ್ಲ
ನೀವು ಬನಾರಿಗೆ ಬಂದ್ಕೊಂಡಿದ್ದೀರ, ಹೌದು, ನಿಮ್ಮನ್ನು ನೋಡಿ ಪರಿಚಯ ಉಂಟು.
ದೇಲಂಪಾಡಿಯಿಂದ ಬಂದಿದ್ದೀರಿ.
ಹೌದೌದು ಹೌದು.
ಹೇಗೆ ಸಿನಿಮಾ ಬಗ್ಗೆ ಯಾರು ಹೇಳಿದ್ರು? ಏನು
ನಮಗೆ ಇದು ವಾಟ್ಸಪ್ಪಲ್ಲಿ ಬರ್ತಲ್ಲ, ಹಾಗೆ ಒಂದು ನೋಡಿ ಹೋಗುವ ಅಂತ.
ಏ ನೋಡಿ ಹೋಗುವಂತ. ಇವರೆಲ್ಲ ಎಲ್ಲ ದೇಲಂಪಾಡಿಯವರೇ.
ಇವರೆಲ್ಲ ಜನ ಪಡೆಯುವರು. ಯಾವುದು?
ಏನು ಹೆಸರೇನು?
ನಾವು ವಸಂತ,
ವಸಂತ ರೈ ಅಂತ,
ವಸಂತ,
ಆಟೋ ಚಾಲಕ.
ಅಶೋಕ್ ರೈ, Ashok Rai M M L A ಅಲ್ಲ, ಮತ್ತೊಬ್ಬರು ಇದ್ದಾರೆ ಭರತ್ ಕುಮಾರ್.
ಅಶೋಕ್ ರೈ.
ಹ್ಮ್ ಒಂಚೂರು
ನೋಡಿ.
ಯಾರು ಸಿನಿಮಾದ ಬಗ್ಗೆ ಎಲ್ಲ ಹೇಳಿದ್ಯಾರು ನಿಮಗೆ?
ಸಿನಿಮಾ ನಾವು ಇದರಲ್ಲಿ ನೋಡಿದ್ದೇವೆ, ಯಾವುದ್ರಲ್ಲಿ
ನೋಡಿ.
ವಾಟ್ಸಪ್ ಅಲ್ಲಿ.
ವಾಟ್ಸಪ್ ಅದು ಇದು ಅಂತೇಳಿ.
ಹೌದು ಹೌದು. ರಾಜ್ ಶೆಟ್ಟರನ್ನು ಗೊತ್ತುಂಟ ಯಾರಿಗಾದ್ರೂ ಇಲ್ಲಿ?
ಯಾವ ಸರ್?
ರಾಜ್ ಬಿ ಶೆಟ್ಟಿ ಅವರು.
ಹಾ, ಅವರ ಗೊತ್ತುಂಟು, ರಾಜ್ ಶೆಟ್ಟಿ ಡೈರೆಕ್ಟರ್ ಅಲ್ವಾ.
ಹಾ, ಹೌದು. ಇವರು ಇವರು ಹೆಸರು?
ಇವರು ಬಾಲಕೃಷ್ಣ ರೈ ನಾರಂಪಾಡಿ.
ಹಾ, ಅದೇ ನನಗೆ ನೋಡಿದ.
ಎಲ್ಲಿ ಎಲ್ಲಿಂದ ಬಂದದ್ದು? ಎಲ್ಲಿಂದ ಬಂದದ್ದು ನೀವು?
ನಾವು ಸುಳ್ಯದಿಂದ ಬಂದದ್ದು.
ಸುಳ್ಯದಿಂದ.
ಹೌದೌದು.
ಏನು ಖುಷಿ ಆಯ್ತು ಈ ಸಿನಿಮಾದಲ್ಲಿ?
ಪಿಕ್ಚರ್ ಅಂದರೆ ಕಾಮಿಡಿ ಎಲ್ಲ ಅಲ್ಲ ನೋಡುವಂಥದ್ದು.
ಕಾಮಿಡಿ ನೋಡುವಂಥದ್ದು.
ಹೌದು.
ಹೇಗೆ ಪಿಕ್ಚರ್?
ಸೂಪರ್.
ಸೂಪರ್. ಯಾವ್ದು ಒಳ್ಳೆಯದಾದ್ದು ನಿಮಗೆ? ಆ್ಯಕ್ಟಿಂಗ, ಡೈರೆಕ್ಷನಾ, ಕಾಮಿಡಿ?
ಕಾಮಿಡಿ ಎಲ್ಲ ಚೆಂದಾಗಿದೆ, ಎಲ್ಲ ಚೆಂದಾಗಿದೆ.
ಯಾರ್ದು ಆ್ಯಕ್ಟಿಂಗ್ ಖುಷಿ ಆಯಿತು?
ಆ್ಯಕ್ಟಿಂಗ್ ಇವ್ರದ್ದು ಪುತ್ತೂರಿನವರು, ಪುತ್ತೂರಿನವರು ಇದ್ದಾರಲ್ಲ,
ಹಾಂ ಹಾಂ, ನಮ್ಮ
ಹ್ಮ್, ಚಂದ್ರಶ್ರೀ ಚೆಂದಾಗಿದೆ.
ಹೌದು ಹೌದು,
ಇದು ಎರಡನೇ ಟೈಮ್ ಪುತ್ತೂರಲ್ಲಿ ನೋಡಿದೆ, ಇದು ಇಲ್ಲಿ ಎರಡನೇ ಸಲ ಭಾರತ್ ಮಾಲಲ್ಲಿ ನಾನು ನೋಡಿದೆ.
ನೋಡಿದ್ದೀರಾ? ಅದು ನೋಡಿದ್ದೀರಾ ಅಲ್ಲ? ನೀವು ಎಲ್ಲಿಂದ ಬಂದದ್ದು?
ಸುಳ್ಯ.
ಸುಳ್ಯದಿಂದ. ಸುಳ್ಯದಿಂದ ತುಂಬ ಜನ ಬಂದಿದ್ದೀರಾ ಅಂತ.
ಹೌದು, ಅಲ್ಲಿ ಪುತ್ತೂರು ಫುಲ್ ಬುಕ್ಕಿಂಗ್ ಆಗಿದೆ ಇಲ್ಲಿ.
ಎಲ್ಲಿ ಅಲ್ಲಿ ಅಲ್ಲಿ ರನ್ ಆಗ್ತಾ ಇದೆಯಾ?
ಹೌದೌದು.
ಸೊ ಅಲ್ಲಿ ರನ್ ಆಗ್ತಾ ಇದೆ, ಅಲ್ಲಿ ಫುಲ್ ಆಗಿದೆ. ನೀವು
ಹಾಂ, ಅದಕ್ಕೆ ಈಗಲೇ ಸೆಕೆಂಡ್ ಟೈಮ್ ಇಲ್ಲಿಗೆ ಬಂದದ್ದು.
ಸೆಕೆಂಡ್ ಟೈಮ್ ಇದು ನೋಡ್ತಾ ಇರೋದೇ ಸೆಕೆಂಡ್ ಟೈಮಾ?
ಹೌದು, ಸೆಕೆಂಡ್ ಸೆಕೆಂಡ್ ಟೈಮ್.
ಏನು ನಿಮ್ಮ ಹೆಸರೇನು?
ಅನಿಲ್ ಕುಮಾರ್.
ಅನಿಲ್ ಕುಮಾರ್.
ಹೌದು.
ಎಂಚಾತನ ಸಿನಿಮಾ?
ಬಾರಿ ಎಡ್ಡೆ.
ಹೋಗು ಖುಷಿ ನೀವು ಯಾವ್ದು ಒಳ್ಳೇದಾಯ್ತು ನಿಮಗೆ?
ನಮ್ಮ ಆರ್ ಬಿ ಶೆಟ್ಟಿನ.
ಹಾಂ,
ಶೆಟ್ಟಿನ ಲಾಸ್ಟ್ ಗುರುಜಿ.
ಗುರುಜಿ ಒಳ್ಳೇದಾಗಿದೆಲ್ಲ.
ಒಳ್ಳೆ ಒಳ್ಳೆ.
ಎಲ್ಲಿಂದ ಬಂದ ನೀವೆಲ್ಲ?
ನಾವು ಪೆರ್ಲ.
ಪೆರ್ಲದಿಂದ. ಹಾಂ, ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀರಾ?
ಎಲ್ಲ ಇದೆಲ್ಲ ನಮ್ಮದು.
ಎಲ್ಲ ಪೆರ್ಲದವರಾ?
ಹತ್ತು ಜನ ಇದ್ದೇವೆ.
ಹತ್ತು ಜನ ಬಂದಿದ್ದೀರಿ. ಫಸ್ಟ್ ಟೈಮ್ ನೋಡೋಲ್ಲ, ಸೆಕೆಂಡ್ ಟೈಮ್?
ನಾವು ಫಸ್ಟ್ ಟೈಮ್.
First time. Cinema ಯಾವುದು ಒಳ್ಳೇದಾದ್ದು?
ಒಳ್ಳೇದಾಗಿದೆ, ಕತೆ ಒಳ್ಳೆ ಉಂಟು.
ಕತೆ ಒಳ್ಳೆ ಉಂಟು, ಕಾಮಿಡಿ ಸೂಪರ್ ಉಂಟು.
ಯಾವ್ದು? ಹಾಂ, ಸೂಪರ್
ಸೂಪರ್, ಒಳ್ಳೆ ಚೇಂಜ್.
ಹಾಂ, ಹೌದಾ?
ಅಲ್ಟಿಮೇಟ್. ನೋಡ್ಬೋದು. ಅದು ಲಾಸ್ಟಿಗೆ ಒಂದಿತ್ತು ಅದು.
ಎಂಚಾತನ ಸಿನಿಮಾ ಎಂಚಾತನ?
Super super cinema.
ಅಂದ ಉಳ್ಪಡ್ತು ಬತ್ತ ನೀರು yethadka ಪೆರಿಯಲ್ದ.
ಎಂಕ್ಲ yethadka ಪೆರಿಯಲ್. ಹ್ಮ್ ಹಾ,
ಹಾಂ, ಏರು
ಎಂಕ್ಲ ಸೇಮ್.
ಹಾಂ, ಏನು ಪಂಡ ಸಿನಿಮಾ ಎಡ್ಡೆ ಉಂಟು
ಸಿನಿಮಾ ಬಾರಿ ಎಡ್ಡೆ ಉಂಡು.
ಅಂದ
ತೆಲಿಪುನಕ್ಲೆ ಮಾತ ಬರೊಲಿ. ತೆಲಿಪೋಡಣ ತೆಲಿಕೆ ಬರಂದನಕ್ಲೆಗ್ಲ ಬರ್ಪುಂಡು.
ಬರ್ಪುಣ. ಓ, ಡೈರೆಕ್ಷನ್ ಎಡ್ಡೆ ಆತಂಡ ಆಕ್ಟಿಂಗ್ ಎಡ್ಡೆ ಎಡ್ಡೆ.
ಮಾಂತಲ ಮಾಂತಲ ಎಡ್ಡೆ ಇತ್ತು.
ಹೇಗುಂಟು?
ಸೂಪರ್.
ಸೂಪರಾ? ಎಂತ ನಿಮ್ಮ ಹೆಸರೇನು?
ಜಯರಾಮ್ ಅಂತ.
ಜಯರಾಮ್. ಎಲ್ಲಿಂದ ಬರ್ತಾ ಇದ್ದೀರಿ?
ನಾವು ಪೆರ್ಲ.
ಪೆರ್ಲದಿಂದ. ಓ.